ಉದರ ಮಲ್ಲಿಗೆ ಸದರ ಕ್ಯಾದಿಗೆ ಪೂಜೆ ಮಾಡುವೆ. ಉದರ ಮಲ್ಲಿಗೆ ಸದರ ಕ್ಯಾದಿಗೆ ಪೂಜೆ ಮಾಡುವೆ. ಪೂಜೆ ಮಾಡುವೆ ಜಿಗಳೂರ ದುರ್ಗಮಗ. ಉದರ ಮಲ್ಲಿಗೆ ಸದರ ಕ್ಯಾದಿಗೆ ಪೂಜೆ ಮಾಡುವೆ. ಪೂಜೆ ಮಾಡು.
ಪೂಜೆ ಮಾಡುವೆ.
ಬಂಗಾರ ಬಳೆಯಾಕಿ ರಸ್ತೆದ ಗುಡಿಯಾಕಿ ಪೂಜೆ ಮಾಡುವೆ. ಬಂಗಾರ ಬಳೆಯಾಕಿ ರಸ್ತೆದ ಗುಡಿಯಾಕಿ ಪೂಜೆ ಮಾಡುವೆ. ಪೂಜೆ ಮಾಡುವೆ ಜಿಗಳೂರ ದುರ್ಗಮಗ. ಉದಾರ ಮಲ್ಲಿಗೆ ಸಾದರ ಕ್ಯಾದಿಗೆ ಪೂಜೆ ಮಾಡುವೆ.
ಪೂಜೆ ಮಾಡುವೆ.
ಹಣಕಾಯಿ ತಂದರ ಹಾಲ್ ಸಕ್ರಿ ತರಸ್ಯಾರ ಅಭಿಷೇಕ ಮಾಡ್ಯಾರ. ಹಣಕಾಯಿ ತಂದರ ಹಾಲ್ ಸಕ್ರಿ ತರಸ್ಯಾರ ಅಭಿಷೇಕ ಮಾಡ್ಯಾರ. ಅಭಿಷೇಕ ಮಾಡ್ಯಾರ ಜಿಗಳೂರ ಭಕ್ತಾರ. ಉದಾರ ಮಲ್ಲಿಗೆ ಸಾದರ ಕ್ಯಾದಿಗೆ ಪೂಜೆ ಮಾಡುವೆ.
ಪೂಜೆ ಮಾಡುವೆ.
ಹಣಕಾಯಿ ತಂದರ ಹಾಲ್ ಸಕ್ರಿ ತರಸ್ಯಾರ ಅಭಿಷೇಕ ಮಾಡ್ಯಾರ. ಹಣಕಾಯಿ ತಂದರ ಹಾಲ್ ಸಕ್ರಿ ತರಸ್ಯಾರ ಅಭಿಷೇಕ ಮಾಡ್ಯಾರ. ಅಭಿಷೇಕ ಮಾಡ್ಯಾರ ಜಿಗಳೂರ ದುರ್ಗಮಗ. ಉದಾರ ಮಲ್ಲಿಗೆ ಸಾದರ ಕ್ಯಾದಿಗೆ ಪೂಜೆ ಮಾಡುವೆ.
ಪೂಜೆ ಮಾಡುವೆ.
ಸಿರಿಯ ತಂದರ ದಂಡಿಯ ಹಾಕ್ಯಾರ ಉಡಿಯ ತುಂಬ್ಯಾರ. ಸಿರಿಯ ತಂದರ ದಂಡಿಯ ಹಾಕ್ಯಾರ ಉಡಿಯ ತುಂಬ್ಯಾರ. ಉಡಿಯ ತುಂಬ್ಯಾರ ಜಿಗಳೂರ ದುರ್ಗಮಗ. ಉದಾರ ಮಲ್ಲಿಗೆ ಸಾದಾರ ಕ್ಯಾದಿಗೆ ಪೂಜೆ ಮಾಡುವೆ.
ಪೂಜೆ ಮಾಡುವೆ.
ಸಿರಿಯ ತಂದರ ದಂಡಿಯ ಹಾಕ್ಯಾರ ಉಡಿಯ ತುಂಬ್ಯಾರ. ಸಿರಿಯ ತಂದರ ದಂಡಿಯ ಹಾಕ್ಯಾರ ಉಡಿಯ ತುಂಬ್ಯಾರ. ಉಡಿಯ ತುಂಬ್ಯಾರ ಜಿಗಳೂರ ಭಕ್ತಾರ. ಉದರ ಮಲ್ಲಿಗೆ ಸದರ ಕ್ಯಾದಿಗೆ ಪೂಜೆ ಮಾಡುವೆ.
ಪೂಜೆ ಮಾಡುವೆ.
ಪಾಲ್ಕಿ ಪೂಜರನ ಕರಶಾರ ಪಾಲ್ಕಿಯ ಎಬಶಾರ ಪರದಕ್ಷಿಣ ಹಾಕ್ಯಾರ. ಪೂಜರನ ಕರಶಾರ ಪಾಲ್ಕಿಯ ಎಬಶಾರ ಪರದಕ್ಷಿಣ ಹಾಕ್ಯಾರ.
ಪರದಕ್ಷಿಣ ಹಾಕ್ಯಾರ ಜಿಗಳೂರ ಭಕ್ತರ. ಉದರ ಮಲ್ಲಿಗಿ ಸದರ ಕ್ಯಾದಿಗಿ ಪೂಜೆ ಮಾಡುವೆ.
ಪೂಜೆ ಮಾಡುವೆ.
ಪೂಜರನ ಕರೆಸ್ಯಾರ, ಪಾಲ್ಕಿಯ ಎಬಿಸ್ಯಾರ, ಪರದಕ್ಷಿಣ ಹಾಕ್ಯಾರ. ಪೂಜರನ ಕರೆಸ್ಯಾರ, ಪಾಲ್ಕಿಯ ಎಬಿಸ್ಯಾರ, ಪರದಕ್ಷಿಣ ಹಾಕ್ಯಾರ. ಪರದಕ್ಷಿಣ ಹಾಕ್ಯಾರ ಜಿಗಳೂರ ದುರ್ಗಮಗ. ಉದರ ಮಲ್ಲಿಗಿ ಸದರ ಕ್ಯಾದಿಗಿ ಪೂಜೆ ಮಾಡುವೆ.
ಪೂಜೆ ಮಾಡುವೆ.
ಭಕ್ತರನ್ನ ಕರೆಸ್ಯಾರ, ಪರಸಾದ ಇಡಿಸ್ಯಾರ, ಪುಣ್ಯವ ಪಡದಾರ. ಭಕ್ತರನ್ನ ಕರೆಸ್ಯಾರ, ಪರಸಾದ ಇಡಿಸ್ಯಾರ, ಪುಣ್ಯವ ಪಡದಾರ. ಪುಣ್ಯವ ಪಡದಾರ ಜಿಗಳೂರ ಗ್ರಾಮದಲ್ಲೇ. ಉದಾರ ಮಲ್ಲಿಗಿ ಸದರ ಕ್ಯಾದಿಗೆ ಪೂಜೆ ಮಾಡುವೆ.
ಪೂಜೆ ಮಾಡುವೆ.
ಭಕ್ತರನ್ನ ಕರೆಸ್ಯಾರ, ಪರಸಾದ ಇಡಿಸ್ಯಾರ, ಪುಣ್ಯವ ಪಡದಾರ. ಭಕ್ತರನ್ನ ಕರೆಸ್ಯಾರ, ಪರಸಾದ ಇಡಿಸ್ಯಾರ, ಪುಣ್ಯವ ಪಡದಾರ. ಪುಣ್ಯವ ಪಡದಾರ ಜಿಗಳೂರ ದುರ್ಗಮಗ. ಉದಾರ ಮಲ್ಲಿಗಿ ಸದರ ಕ್ಯಾದಿಗಿ ಪೂಜೆ ಮಾಡುವೆ.
ಪೂಜೆ ಮಾಡುವೆ.
ಭಕ್ತರನ್ನ ಕರೆಸ್ಯಾರ, ತೇರ ಎಳ್ಸ್ಯಾರ, ಸುಶಾಂತಿ ಪೇಳ್ಯಾರ. ಭಕ್ತರನ್ನ ಕರೆಸ್ಯಾರ, ತೇರ ಎಳ್ಸ್ಯಾರ, ಮೋಕ್ಷ ಪಡದಾರ. ಮೋಕ್ಷ ಪಡದಾರ ಜಿಗಳೂರ ಭಕ್ತರ. ಉದಾರ ಮಲ್ಲಿಗಿ ಸದರ ಕ್ಯಾದಿಗಿ ಪೂಜೆ ಮಾಡುವೆ.
ಪೂಜೆ ಮಾಡುವೆ.
ಭಕ್ತರನ್ನ ಕರೆಸ್ಯಾರ, ತೇರ ಎಳ್ಸ್ಯಾರ, ಮೋಕ್ಷ ಪಡದಾರ. ಮೋಕ್ಷ ಪಡದಾರ ಜಿಗಳೂರ ದುರ್ಗಮಗ. ಉದಾರ ಮಲ್ಲಿಗಿ ಸದರ ಕ್ಯಾದಿಗೆ ಪೂಜೆ ಮಾಡುವೆ.
ಪೂಜೆ ಮಾಡುವೆ.
ಕುರಿಮಾರಿ ತಂದಾರ, ಎಡಬಲ ನಿಲ್ಸ್ಯಾರ, ಶಾಂತಿ ಬೇಡ್ಯಾರ. ಕುರಿಮಾರಿ ತರಿಸ್ಯಾರ, ಎಡಬಲ ನಿಲ್ಸ್ಯಾರ, ಶಾಂತಿ ಬೇಡ್ಯಾರ. ಶಾಂತಿ ಬೇಡ್ಯಾರ ಜಿಗಳೂರ ಭಕ್ತರ. ಉದಾರ ಮಲ್ಲಿಗಿ ಸದರ ಕ್ಯಾದಿಗಿ ಪೂಜೆ ಮಾಡುವೆ.
ಪೂಜೆ ಮಾಡುವೆ.
ಕುರಿಮಾರಿ ತರಸ್ಯಾರ, ಎಡಬಲ ನಿಲ್ಸ್ಯಾರ, ಸುಖವ ಬೇಡ್ಯಾರ. ಕುರಿಮಾರಿ ತಂದಾರ, ಇದ್ರಿಗೆ ನಿಲ್ಸ್ಯಾರ, ಶಾಂತಿ ಬೇಡ್ಯಾರ.
ಶಾಂತಿ ಬೇಡ್ಯಾರ ಜಿಗಳೂರ ದುರ್ಗಮಗ. ಉದರ ಮಲ್ಲಿಗೆ ಸದರ ಕ್ಯಾದಿಗೆ ಪೂಜೆ ಮಾಡುವೆ.
ಪೂಜೆ ಮಾಡುವೆ.
ಗುರು ಹಿರಿಯರ ಕರೆಸ್ಯಾರ, ಎಡಬಲ ನಿಲ್ಸ್ಯಾರ, ಶಾಂತಿ ಬೇಡ್ಯಾರ. ಗುರು ಹಿರಿಯರ ಕರೆಸ್ಯಾರ, ಎಡಬಲ ನಿಲ್ಸ್ಯಾರ, ಶಾಂತಿ ಬೇಡ್ಯಾರ. ಶಾಂತಿ ಬೇಡ್ಯಾರ ಜಿಗಳೂರ ಗ್ರಾಮದಲ್ಲೇ. ಉದರ ಮಲ್ಲಿಗೆ ಸದರ ಕ್ಯಾದಿಗೆ ಪೂಜೆ ಮಾಡುವೆ.
ಪೂಜೆ ಮಾಡುವೆ.
ಗುರು ಹಿರಿಯರ ಕರೆಸ್ಯಾರ, ಎಡಬಲ ನಿಲ್ಸ್ಯಾರ, ಶಾಂತಿ ಬೇಡ್ಯಾರ. ಶಾಂತಿ ಬೇಡ್ಯಾರ ಜಿಗಳೂರ ದುರ್ಗಮಗ.
ಪಾದ ತಗೋ ಮಾಮ.
ಉದರ ಮಲ್ಲಿಗೆ ಸದರ ಕ್ಯಾದಿಗೆ ಪೂಜೆ ಮಾಡುವೆ.
ಪೂಜೆ ಮಾಡುವೆ.
ಶ್ರೀ ಜಿಗಳೂರು ದುರ್ಗಾಂಬಿಕಾ ಸನ್ನಿಧಿಯಲ್ಲಿ ಪೂಜೆ ನಡೆಯುವ ಸಮಯದಲ್ಲಿ ಅಜ್ಜಿ ಮಂಗಳಾರತಿಯ ಪದವನ್ನು ಹಾಡಿದ್ದಾರೆ. ಅದು ಜನಪದ ಮೂಲಕ ಹಾಡಿದ್ದಾರೆ. ನಿಮಗೆ ಇಷ್ಟವಾದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇಂತಹ ಕಲಾ ಪ್ರತಿಭೆಗಳನ್ನು ಹೆಚ್ಚು ಬೆಳೆಸಿ. ಇಂತಿ ನಿಮ್ಮ village talent vlogs ಚಾನಲ್ನ ಬೆಳೆಸಿ, ಹರಸಿ, ಪ್ರೋತ್ಸಾಹಿಸಿ. ನಿಮ್ಮೊಂದಿಗೆ ನಿಮ್ಮ ಮನೆ ಮಗಳು.